ಸರ್ವರಿಗೂ ನಮಸ್ಕಾರ.
ಸರ್ವರಿಗೂ ನಮಸ್ಕಾರ.
ನಾನು ಅಭಿನಂದನ್ ಎಂ, ಮಂಡ್ಯದಿಂದ.
ನಾನು ಅಭಿನಂದನ್ ಎಂ, ಮಂಡ್ಯದಿಂದ.
GanakaRanga Dharwad ಆಯೋಜಿಸಿರುವ
GanakaRanga Dharwad ಆಯೋಜಿಸಿರುವ
ಸಂವಿಧಾನ ಕಥಾ ಸ್ಪರ್ಧೆಗೆ
ಸಂವಿಧಾನ ಕಥಾ ಸ್ಪರ್ಧೆಗೆ
ನನ್ನ ಕಥೆಯ ಹೆಸರು ಬೆಳಕಿನ ಹಾದಿ.
ನನ್ನ ಕಥೆಯ ಹೆಸರು ಬೆಳಕಿನ ಹಾದಿ.
ಅದು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ತಿಮ್ಮೇಗೌಡನ ಕೊಪ್ಪಲು.
ಅದು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ತಿಮ್ಮೇಗೌಡನ ಕೊಪ್ಪಲು.
ಅಲ್ಲಿ ಸರಿಸುಮಾರು ಒಂದು ಸಾವಿರ ಮಂದಿ ಮೇಲ್ವರ್ಗ ಹಾಗೂ ಕೆಳವರ್ಗದ ಜನ ವಾಸವಿರುವ ಆ ಗ್ರಾಮದ ಊರ ಅರಳಿಕಟ್ಟೆಯ ಮೇಲೆ ನ್ಯಾಯ ತೀರ್ಮಾನ ಮಾಡಲು ಕೂತ ಪಟೇಲ್ ಮಾದೇಗೌಡ ಮತ್ತು ಹಿರಿಯ ಸರೀಕರ ತಂಡ.
ಅಲ್ಲಿ ಸರಿಸುಮಾರು ಒಂದು ಸಾವಿರ ಮಂದಿ ಮೇಲ್ವರ್ಗ ಹಾಗೂ ಕೆಳವರ್ಗದ ಜನ ವಾಸವಿರುವ ಆ ಗ್ರಾಮದ ಊರ ಅರಳಿಕಟ್ಟೆಯ ಮೇಲೆ ನ್ಯಾಯ ತೀರ್ಮಾನ ಮಾಡಲು ಕೂತ ಪಟೇಲ್ ಮಾದೇಗೌಡ ಮತ್ತು ಹಿರಿಯ ಸರೀಕರ ತಂಡ.
ಪರಿಶಿಷ್ಟ ಜಾತಿಯ ನಂದೀಶನಿಗೆ ಗ್ರಾಮಸ್ಥರ ಮನವಿಯ ಮೇರೆಗೆ ದಂಡ ಹಾಕಲು ಪರಸ್ಪರ ಚರ್ಚೆ ನಡೆಸುತ್ತಿರುವ ಸಮಯ ಅದು.
ಪರಿಶಿಷ್ಟ ಜಾತಿಯ ನಂದೀಶನಿಗೆ ಗ್ರಾಮಸ್ಥರ ಮನವಿಯ ಮೇರೆಗೆ ದಂಡ ಹಾಕಲು ಪರಸ್ಪರ ಚರ್ಚೆ ನಡೆಸುತ್ತಿರುವ ಸಮಯ ಅದು.
ಹರಳಿ ಮರದ ಚಾವಡಿಯ ಬಳಿ ತನ್ನದೇ ಆದ ಏರು ಧ್ವನಿಯಲ್ಲಿ ಊರ ಪ್ರವೇಶ ದ್ವಾರದ ಬಳಿ ನಮ್ಮ ಪೂರ್ವಿಕರ ಮನೆಗಳನ್ನೇ ಚಿಕ್ಕದೆಂಬಂತೆ ಬಿಂಬಿಸಲು ಈತ ಬಂಗಲೆಯ ರೀತಿ ಮನೆಯನ್ನು ಕಟ್ಟಿದ್ದಾನೆ.
ಹರಳಿ ಮರದ ಚಾವಡಿಯ ಬಳಿ ತನ್ನದೇ ಆದ ಏರು ಧ್ವನಿಯಲ್ಲಿ ಊರ ಪ್ರವೇಶ ದ್ವಾರದ ಬಳಿ ನಮ್ಮ ಪೂರ್ವಿಕರ ಮನೆಗಳನ್ನೇ ಚಿಕ್ಕದೆಂಬಂತೆ ಬಿಂಬಿಸಲು ಈತ ಬಂಗಲೆಯ ರೀತಿ ಮನೆಯನ್ನು ಕಟ್ಟಿದ್ದಾನೆ.
ಇವರಪ್ಪ ನಮ್ಮ ಬಳಿ ಜೀತ ಮಾಡ್ತಿದ್ದ, ಇವರಮ್ಮ ಕೂಲಿ ಕೆಲಸ ಮಾಡ್ತಿದ್ಲು.
ಇವರಪ್ಪ ನಮ್ಮ ಬಳಿ ಜೀತ ಮಾಡ್ತಿದ್ದ, ಇವರಮ್ಮ ಕೂಲಿ ಕೆಲಸ ಮಾಡ್ತಿದ್ಲು.
ಇವನೀಗ ಓದಿ ಮೀಸಲಾತಿಯಡಿ ಸರ್ಕಾರಿ ಕೆಲಸ ತಗೊಂಡು ನಮ್ಮನ್ನೇ ಮೀರಿಸಿದರೆ ನಾವು ಹೆಂಗೆ ತಡ್ಕೊಳ್ಳೋದೇಳಿ?
ಇವನೀಗ ಓದಿ ಮೀಸಲಾತಿಯಡಿ ಸರ್ಕಾರಿ ಕೆಲಸ ತಗೊಂಡು ನಮ್ಮನ್ನೇ ಮೀರಿಸಿದರೆ ನಾವು ಹೆಂಗೆ ತಡ್ಕೊಳ್ಳೋದೇಳಿ?
ನಾವು ಯಾವತ್ತಿದ್ರೂ ಮೇಲ್ವರ್ಗದ ಜನ, ನಾವು ಹೇಳ್ದಂಗೆ ಇವರು ಕೇಳ್ಕೊಂಡಿರ್ಬೇಕಷ್ಟೆ ಎಂಬುದು ತಿಮ್ಮಣ್ಣನ ವಾದ.
ನಾವು ಯಾವತ್ತಿದ್ರೂ ಮೇಲ್ವರ್ಗದ ಜನ, ನಾವು ಹೇಳ್ದಂಗೆ ಇವರು ಕೇಳ್ಕೊಂಡಿರ್ಬೇಕಷ್ಟೇ ಎಂಬುದು ತಿಮ್ಮಣ್ಣನ ವಾದ.
ಮತ್ತೊಬ್ಬ, ಅಲ್ಲ ರೀ, ಅದೇನು ಸಂವಿಧಾನ ಅಂತೆ, ನನಗೆ ಒಂದು ತಿಳಿವಲ್ದು, ಅದರಲ್ಲಿ ಇವರಿಗೆ ಸಮಾನತೆ ಕೊಡಬೇಕಂತೆ, ನಿಜಾನಾ?
ಮತ್ತೊಬ್ಬ, ಅಲ್ಲ ರೀ, ಅದೇನು ಸಂವಿಧಾನ ಅಂತೆ, ನಂಗೆ ಒಂದು ತಿಳಿವಲ್ದು, ಅದರಲ್ಲಿ ಇವರಿಗೆ ಸಮಾನತೆ ಕೊಡಬೇಕಂತೆ, ನಿಜಾನ?
ಅದೆಲ್ಲ ನಗರ ಪಟ್ಟಣಗಳಲ್ಲಿ ಅಷ್ಟೇ, ಇಲ್ಲಿ ನಾವು ಮೇಲ್ವರ್ಗದ ಜನ ಏನು ಹೇಳ್ತೀವೋ ಅದೇ ನ್ಯಾಯ, ಅದೇ ಕಾನೂನು.
ಅದೆಲ್ಲ ನಗರ ಪಟ್ಟಣಗಳಲ್ಲಿ ಅಷ್ಟೇ, ಇಲ್ಲಿ ನಾವು ಮೇಲ್ವರ್ಗದ ಜನ ಏನ್ ಹೇಳ್ತೀವೋ ಅದೇ ನ್ಯಾಯ, ಅದೇ ಕಾನೂನು.
ಅದ್ಯಾರು ಬರ್ತಾರೋ ಬರಲಿ, ನಾನು ಒಂದು ಕೈ ನೋಡೇ ಬಿಡ್ತೀನಿ ಅನ್ನೋದು ಮತ್ತೊಬ್ಬನ ವಾದ.
ಅದ್ಯಾರು ಬರ್ತಾರೋ ಬರ್ಲಿ, ನಾನು ಒಂದು ಕೈ ನೋಡೇ ಬಿಡ್ತೀನಿ ಅನ್ನೋದು ಮತ್ತೊಬ್ಬನ ವಾದ.
ಇದೆಲ್ಲವನ್ನು ಮೆತ್ತಗೆ ಕೇಳಿಸ್ಕೊಳ್ತಿದ್ದ ನಿಂಗಣ್ಣ ಮೇಲೆದ್ದು ನಿಂತು, ಅಲ್ಲ ಸ್ವಾಮಿ, ನಾವು ವರ್ಷಪೂರ್ತಿ ದುಡಿದ್ರೂ ಒಂದು ಫೋನ್ ತಗೊಳಕ್ಕಾಗಿಲ್ಲ, ಇನ್ನು ಮೀಸೆನೇ ಬಂದಿಲ್ಲ, ಆ ನಂಜುಂಡನ ಮಗ ಐಫೋನ್ ತಗೊಂಡವನೆ, ಇದೇನು ಸ್ವಾಮಿ, ನಾವೆಲ್ಲಿ ಬದುಕ್ತಾ ಇದ್ದೇವೆ ಎಂದು ಲಬೋ ಲಬೋ ಅಂತ ಒದರಲು ಶುರು ಮಾಡಿದ.
ಇದೆಲ್ಲವನ್ನು ಮೆತ್ತಗೆ ಕೇಳಿಸ್ಕೊಳ್ತಿದ್ದ ನಿಂಗಣ್ಣ ಮೇಲೆದ್ದು ನಿಂತು, ಅಲ್ಲ ಸ್ವಾಮಿ, ನಾವು ವರ್ಷಪೂರ್ತಿ ದುಡಿದ್ರು ಒಂದು ಫೋನ್ ತಗೊಳಕ್ಕಾಗಿಲ್ಲ, ಇನ್ನು ಮೀಸೆನೇ ಬಂದಿಲ್ಲ, ಆ ನಂಜುಂಡನ ಮಗ ಐಫೋನ್ ತಗೊಂಡವನೆ, ಇದೇನ್ ಸ್ವಾಮಿ, ನಾವೆಲ್ಲಿ ಬದುಕ್ತಾ ಇದ್ದೇವೆ ಎಂದು ಲಬೋ ಅಂತ ಒದರಲು ಶುರು ಮಾಡಿದ.
ಇನ್ನು ಮುಂದುವರೆದು ಮಾತಿಗಿಳಿದ ಬೋರೇಗೌಡ, ಅಲ್ಲ ಸ್ವಾಮಿ ನ್ಯಾಯಸ್ಥರೇ, ನಮ್ಮೂರಲ್ಲಿ ದೊಡ್ಡಮ್ಮ, ಚಿಕ್ಕಮ್ಮ, ಕಾಲಭೈರವೇಶ್ವರ ಎಂಬ ಮೂರು ದೇವಸ್ಥಾನಗಳಿತ್ತು.
ಇನ್ನು ಮುಂದುವರೆದು ಮಾತಿಗಿಳಿದ ಬೋರೇಗೌಡ, ಅಲ್ಲ ಸ್ವಾಮಿ ನ್ಯಾಯಸ್ಥರೇ, ನಮ್ಮೂರಲ್ಲಿ ದೊಡ್ಡಮ್ಮ, ಚಿಕ್ಕಮ್ಮ, ಕಾಲಭೈರವೇಶ್ವರ ಎಂಬ ಮೂರು ದೇವಸ್ಥಾನಗಳಿತ್ತು.
ನೂರಾರು ವರ್ಷಗಳಿಂದ ನಾವೇ ಅದನ್ನು
ನೂರಾರು ವರ್ಷಗಳಿಂದ ನಾವೇ ಅದನ್ನು
ಪೂಜೆ ಮಾಡಿಕೊಂಡು ಬರ್ತಿದ್ವಿ.
ಪೂಜೆ ಮಾಡಿಕೊಂಡು ಬರ್ತಿದ್ವಿ.
ಅವರಿಗೆ ಬೇರೆ ದೇವಸ್ಥಾನಗಳನ್ನು ಸಹ ಕಟ್ಕೊಟ್ಟಿದ್ವಿ.
ಅವರಿಗೆ ಬೇರೆ ದೇವಸ್ಥಾನಗಳನ್ನು ಸಹ ಕಟ್ಕೊಟ್ಟಿದ್ವಿ.
ಆದರೆ ಕೆಳವರ್ಗದ ಜನ ಯಾವತ್ತೂ ಅಲ್ಲಿಗೆ ಪೂಜೆ ಮಾಡಿಸಲು ಹೋದವರಲ್ಲ.
ಆದರೆ ಕೆಳವರ್ಗದ ಜನ ಯಾವತ್ತೂ ಅಲ್ಲಿಗೆ ಪೂಜೆ ಮಾಡಿಸಲು ಹೋದವರಲ್ಲ.
ನಮ್ಮನ್ನು ಕಂಡ್ರೆ ಭಯ ಪಡ್ತಿದ್ರು, ತಲೆಬಾಗಿ ನಮಿಸ್ತಿದ್ರು, ನೆರಳು ಬೀಳದ ಹಾಗೆ ಹೋಗ್ತಾ ಇದ್ರು, ನಮ್ಮ ಜೊತೆ ಮಾತಾಡಲು ಮಾರು ದೂರ ನಿಲ್ಲೋರು.
ನಮ್ಮನ್ನು ಕಂಡ್ರೆ ಭಯ ಪಡ್ತಿದ್ರು, ತಲೆಬಾಗಿ ನಮಿಸ್ತಿದ್ರು, ನೆರಳು ಬೀಳದಾಗೆ ಹೋಗ್ತಾ ಇದ್ರು, ನಮ್ಮ ಜೊತೆ ಮಾತಾಡಲು ಮಾರು ದೂರ ನಿಲ್ಲೋರು.
ಆದರೆ ಈಗ ನಮ್ಮ ಗುಡಿಯೊಳಗೆ ಬಂದು ಪೂಜೆ ಮಾಡುವ ಮಟ್ಟಿಗೆ ಇದ್ದಾರೆ ಅಂದರೆ ಏನರ್ಥ ಎಂದಾಗ ಮತ್ತೊಬ್ಬ, ನಮ್ಮ ಮಕ್ಕಳು ಹೋಗುವ ಶಾಲಾ ಬಸ್ನಲ್ಲಿ ನಿಮ್ಮ ಕೆಳವರ್ಗದ ಮಕ್ಕಳು ನಮ್ಮ ಮಕ್ಕಳ ಪಕ್ಕದಲ್ಲಿ ಕೂರೋದು ಎಷ್ಟು ಸರಿ?
ಆದರೆ ಈಗ ನಮ್ಮ ಗುಡಿಯೊಳಗೆ ಬಂದು ಪೂಜೆ ಮಾಡುವ ಮಟ್ಟಿಗೆ ಇದ್ದಾರೆ ಅಂದ್ರೆ ಏನರ್ಥ ಎಂದಾಗ ಮತ್ತೊಬ್ಬ, ನಮ್ಮ ಮಕ್ಕಳು ಹೋಗುವ ಶಾಲಾ ಬಸ್ನಲ್ಲಿ ನಿಮ್ಮ ಕೆಳವರ್ಗದ ಮಕ್ಕಳು ನಮ್ಮ ಮಕ್ಕಳ ಪಕ್ಕದಲ್ಲಿ ಕೂರೋದು ಎಷ್ಟು ಸರಿ?
ಹಾಗೇನೆ ನಮ್ಮ ಊರಿನ ಸೀನಣ್ಣನ ಸಲೂನ್ ಶಾಪ್ನಲ್ಲಿ ಕೆಳವರ್ಗದ ಜನ ಚೌರ ಮಾಡಿಸೋದು ಎಷ್ಟು ಸರಿ?
ಹಾಗೇನೆ ನಮ್ಮ ಊರಿನ ಸೀನಣ್ಣನ ಸಲೂನ್ ಶಾಪ್ನಲ್ಲಿ ಕೆಳವರ್ಗದ ಜನ ಚೌರ ಮಾಡಿಸೋದು ಎಷ್ಟು ಸರಿ?
ಅದಿರಲಿ, ನಮ್ಮೂರಿನ ಮುತ್ತಜ್ಜ ಕೆಂಪೇಗೌಡ ಕಟ್ಟಿಸಿದ ಬಾವಿಯಲ್ಲಿ ನೀರು ತರುವುದು ಎಷ್ಟು ಸರಿ
ಅದಿರ್ಲಿ, ನಮ್ಮೂರಿನ ಮುತ್ತಜ್ಜ ಕೆಂಪೇಗೌಡ ಕಟ್ಟಿಸಿದ ಬಾವಿಯಲ್ಲಿ ನೀರು ತರುವುದು ಎಷ್ಟು ಸರಿ
ಎಂದು ಒಂದೇ ಸಮನೆ ಪ್ರಶ್ನೆ ಮಾಡುತ್ತಿದ್ದಾಗ ಇದೆಲ್ಲವನ್ನು ಕೇಳಿಸಿಕೊಳ್ಳುತ್ತಿದ್ದ ನಿಂಗಮ್ಮ, ನಾವು ತುಂಬ ಕಷ್ಟಪಟ್ಟು ಬೆವರು ಸುರಿಸಿ ಮೂರು ದೇವಸ್ಥಾನಗಳ ಕಟ್ಸೀವಿ, ಒಂದೆಕರೆ ಭೂಮಿನ ದಾನ ನೀಡೀವಿ, ವರ್ಷಕ್ಕೆ ಮೂರು ಬಾರಿ ಮೂವರಿಗೂ ಜಾತ್ರೆ ಹಬ್ಬ ಅಂತ ಭಾಳ ಕಟ್ನಿಟ್ಟಾಗಿ ಹೋಮ ನೇಮ ಪೂಜಾ ವ್ರತ ಅಂತ ಮಾಡ್ತೀವಿ.
ಎಂದು ಒಂದೇ ಸಮನೆ ಪ್ರಶ್ನೆ ಮಾಡುತ್ತಿದ್ದಾಗ ಇದೆಲ್ಲವನ್ನು ಕೇಳಿಸಿಕೊಳ್ಳುತ್ತಿದ್ದ ನಿಂಗಮ್ಮ, ನಾವು ತುಂಬಾ ಕಷ್ಟಪಟ್ಟು ಬೆವರು ಸುರಿಸಿ ಮೂರು ದೇವಸ್ಥಾನಗಳ ಕಟ್ಸಿವಿ, ಒಂದೆಕರೆ ಭೂಮಿನ ದಾನ ನೀಡೀವಿ, ವರ್ಷಕ್ಕೆ ಮೂರು ಬಾರಿ ಮೂವರಿಗೂ ಜಾತ್ರೆ ಹಬ್ಬ ಅಂತ ಬಹಳ ಕಟ್ಟುನಿಟ್ಟಾಗಿ ಹೋಮ, ನೇಮ, ಪೂಜಾ, ವ್ರತ ಅಂತ ಮಾಡ್ತೀವಿ.
ಉತ್ಸವ ಮೂರ್ತಿ ಕಾಲಭೈರವನನ್ನು ನಮ್ಮ ಕೇರಿಯಾಗಿ ಇಟ್ಕಂತೀವಿ, ಅದಕ್ಕೆ ನಾವೇ ಬೀಗ ಹಾಕಿ ಜೋಪಾನ ಮಾಡ್ತೀವಿ.
ಉತ್ಸವ ಮೂರ್ತಿ ಕಾಲಭೈರವನನ್ನು ನಮ್ಮ ಕೇರಿಯಾಗಿ ಇಟ್ಕಂತೀವಿ, ಅದಕ್ಕೆ ನಾವೇ ಬೀಗ ಹಾಕಿ ಜೋಪಾನ ಮಾಡ್ತೀವಿ.
ಇವರು ನುಗ್ಗಿ ಎಲ್ಲ ಹಾಳು ಮಾಡಿಬಿಟ್ರು ಅಂದಾಗ ಮಾದೇಗೌಡ ಎಲ್ಲರ ಪ್ರತಿಕ್ರಿಯೆಯನ್ನು ಆಲಿಸುತ್ತಾ ಪರಿಶಿಷ್ಟ ಕೇರಿಯ ತಿಮ್ಮಣ್ಣನನ್ನು, ನಿಂದು ಏನಾದರೂ ಇದ್ರೆ ಹೇಳ್ತೀಯಪ್ಪ ಎಂದಾಗ,
ಇವರು ನುಗ್ಗಿ ಎಲ್ಲ ಹಾಳು ಮಾಡ್ಬಿಟ್ರು ಅಂದಾಗ ಮಾದೇಗೌಡ ಎಲ್ಲರ ಪ್ರತಿಕ್ರಿಯೆಯನ್ನು ಆಲಿಸುತ್ತಾ ಪರಿಶಿಷ್ಟ ಕೇರಿಯ ತಿಮ್ಮಣ್ಣನನ್ನು, ನಿಂದು ಏನಾದರೂ ಇದ್ರೆ ಹೇಳ್ತೀಯಪ್ಪ ಎಂದಾಗ,
ಹೌದು ಬುದ್ಧಿ, ನಂದು ಎರಡು ಮಾತು ಅದೇ ಹೇಳ್ಬಿಡ್ತೀನಿ ಕೇಳಿ.
ಹೌದು ಬುದ್ಧಿ, ನಂದು ಎರಡು ಮಾತು ಅದೇ ಹೇಳ್ಬಿಡ್ತೀನಿ ಕೇಳಿ.
ಬುದ್ಧಿ, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಕಳೆದೋಯ್ತು.
ಬುದ್ಧಿ, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಕಳೆದೋಯ್ತು.
ಸ್ವತಂತ್ರ ಬರೋಕ್ಕೂ ಮುಂಚೆ ಬ್ರಿಟಿಷರು ನಮ್ಮನ್ನು ಆಳ್ತಿದ್ರು.
ಸ್ವತಂತ್ರ ಬರೋಕ್ಕೂ ಮುಂಚೆ ಬ್ರಿಟಿಷರು ನಮ್ಮನ್ನ ಆಳ್ತಿದ್ರು.
ಆಗ ರಾಜಪ್ರಭುತ್ವ ಇತ್ತು ಅಲ್ವೇ?
ಆಗ ರಾಜಪ್ರಭುತ್ವ ಇತ್ತು ಅಲ್ವೇ?
ತದನಂತರ ಸ್ವಾತಂತ್ರ್ಯ ಸಿಕ್ಕರೂ ಇನ್ನೂ ಅಲ್ಲಲ್ಲಿ ಅಸ್ಪೃಶ್ಯತೆ, ಅಸಮಾನತೆ, ತಾರತಮ್ಯ, ಶೋಷಣೆ, ಕೊಲೆ, ದೌರ್ಜನ್ಯ ಹೀಗೆ ಹಲವು ಘಟನೆಗಳು ನಡೀತಲೇ ಇವೆ.
ತದನಂತರ ಸ್ವಾತಂತ್ರ್ಯ ಸಿಕ್ಕರು ಇನ್ನೂ ಅಲ್ಲಲ್ಲಿ ಅಸ್ಪೃಶ್ಯತೆ, ಅಸಮಾನತೆ, ತಾರತಮ್ಯ, ಶೋಷಣೆ, ಕೊಲೆ, ದೌರ್ಜನ್ಯ ಹೀಗೆ ಹಲವು ಘಟನೆಗಳು ನಡೀತಲೇ ಇವೆ.
ಯಾಕೆ ಸ್ವಾಮಿ, ನಾವು ಮನುಷ್ಯರಲ್ವೇ?
ಯಾಕೆ ಸ್ವಾಮಿ ನಾವು ಮನುಷ್ಯರಲ್ವೇ?
ನಾವು ನಿಮ್ಮ ಜೊತೆ ಸಮಾಜದಲ್ಲಿ ಮನುಷ್ಯರಾಗಿ ಬದುಕಬಾರದೆ?
ನಾವು ನಿಮ್ಮ ಜೊತೆ ಸಮಾಜದಲ್ಲಿ ಮನುಷ್ಯರಾಗಿ ಬದುಕಬಾರದೆ?
ನಾವು ಹುಟ್ಟೋವಾಗ ದೇವರಲ್ಲಿ ಏನಾದರೂ ಕೇಳ್ಕೊಂಡು ಬಂದಿದ್ವೆ?
ನಾವು ಹುಟ್ಟುವಾಗ ದೇವರಲ್ಲಿ ಏನಾದರೂ ಕೇಳ್ಕೊಂಡು ಬಂದಿದ್ರೆ ನಮ್ಮಲ್ಲಿ ಹರಿಯೋದು ಕೆಂಪು ರಕ್ತ, ನಿಮ್ಮಲ್ಲಿ ಹರಿಯೋದು ಅದೇ ರಕ್ತ ಅಲ್ವೇ ಸ್ವಾಮಿ?
ನಮ್ಮಲ್ಲಿ ಹರಿಯೋದು ಕೆಂಪು ರಕ್ತ, ನಿಮ್ಮಲ್ಲಿ ಹರಿಯೋದು ಅದೇ ರಕ್ತ ಅಲ್ವೇ ಸ್ವಾಮಿ? ಸರ್ಕಾರ ನಮಗೆ ಸಂವಿಧಾನದ ಅಡಿ ಸಮಾನತೆ, ಮಾತನಾಡುವ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಪ್ರತಿಭಟಿಸುವ ಹಕ್ಕು ಎಲ್ಲವೂ ಕೊಟ್ಟಿದೆ ಅಲ್ವಾ ಸ್ವಾಮಿ?
ಸರ್ಕಾರ ನಮಗೆ ಸಂವಿಧಾನದ ಅಡಿ ಸಮಾನತೆ, ಮಾತನಾಡುವ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಪ್ರತಿಭಟಿಸುವ ಹಕ್ಕು ಎಲ್ಲವೂ ಕೊಟ್ಟಿದೆ ಅಲ್ವಾ ಸ್ವಾಮಿ?
ಆದರೂ ನಾವು ಎಷ್ಟು ದಿನ ನಿಮ್ಮ ದಬ್ಬಾಳಿಕೆಯನ್ನು ಸಹಿಸ್ಕೊಂಡಿರೋದು?
ಆದರೂ ನಾವು ಎಷ್ಟು ದಿನ ನಿಮ್ಮ ದಬ್ಬಾಳಿಕೆಯನ್ನು ಸಹಿಸಿಕೊಂಡಿರೋದು?
ನಾವೆಲ್ಲರೂ ಕೂಡ ಒಂದೇ ಊರಿನವರು, ನಾವೇ ಹೀಗೆ ಕಿತ್ತಾಡ್ಕೊಂಡ್ರೆ ಎಷ್ಟು ಸರಿ ಸ್ವಾಮಿ?
ನಾವೆಲ್ಲರೂ ಕೂಡ ಒಂದೇ ಊರಿನವರು, ನಾವೇ ಹೀಗೆ ಕಿತ್ತಾಡ್ಕೊಂಡ್ರೆ ಎಷ್ಟು ಸರಿ ಸ್ವಾಮಿ?
ನಾನು ಆವತ್ತಿನ ಕಾಲದಲ್ಲಿ ಏಳನೇ ಕ್ಲಾಸ್ ಓದಿ ನಿಮ್ಮಂಥವ್ರ ಮನೆಗಳಲ್ಲಿ ಜೀತ ಮಾಡಿ ನನ್ನ ಮಕ್ಕಳಿಗೆ ನನ್ನ ಪರಿಸ್ಥಿತಿ ಬರಬಾರ್ದು ಅಂತ ಓದಿಸಿ ಡಾಕ್ಟ್ರು ಇಂಜಿನಿಯರ್ ಮಾಡಿಸಿದ್ದೀನಿ.
ನಾನು ಅವತ್ತಿನ ಕಾಲದಲ್ಲಿ ಏಳನೇ ಕ್ಲಾಸ್ ಓದಿ ನಿಮ್ಮಂಥವ್ರ ಮನೆಗಳಲ್ಲಿ ಜೀತ ಮಾಡಿ ನನ್ನ ಮಕ್ಕಳಿಗೆ ನನ್ನ ಪರಿಸ್ಥಿತಿ ಬರಬಾರ್ದು ಅಂತ ಓದಿಸಿ ಡಾಕ್ಟ್ರು ಇಂಜಿನಿಯರ್ ಮಾಡಿಸಿದ್ದೀನಿ.
ಅದು ನನ್ನ ದುಡ್ಡಲ್ಲ, ಸರ್ಕಾರದ ಸ್ಕಾಲರ್ಶಿಪ್ನಲ್ಲಿ.
ಅದು ನನ್ನ ದುಡ್ಡಲ್ಲ, ಸರ್ಕಾರದ ಸ್ಕಾಲರ್ಶಿಪ್ನಲ್ಲಿ.
ಎಷ್ಟು ದಿನ ಸ್ವಾಮಿ ನಾವು ಹೀಗೆ ದನಿ ಇಲ್ಲದೆ ಬದುಕೋದು?
ಎಷ್ಟು ದಿನ ಸ್ವಾಮಿ ನಾವು ಹೀಗೆ ದನಿ ಇಲ್ಲದೆ ಬದುಕೋದು?
ಒಂದೂರು ಅಂದಮೇಲೆ ನಾವು ನೀವು ಒಗ್ಗಟ್ಟಾಗಿ ಅಣ್ತಮ್ಮದಿರ ರೀತಿ ಇರಬೇಕು.
ಒಂದೂರು ಅಂದಮೇಲೆ ನಾವು ನೀವು ಒಗ್ಗಟ್ಟಾಗಿ ಅಣ್ತಮ್ಮಂದಿರ ರೀತಿ ಇರಬೇಕು.
ಅದು ಬಿಟ್ಟು ನಾವೇ ಕಿತ್ತಾಡಿದ್ರೆ ಆಗುತ್ತಾ ಸ್ವಾಮಿ ಎಂದಾಗ ಪಟೇಲರಾದ ಮಾದೇಗೌಡರು ಮಾತನಾಡಲು,
ಅದು ಬಿಟ್ಟು ನಾವೇ ಕಿತ್ತಾಡಿದ್ರೆ ಆಗುತ್ತಾ ಸ್ವಾಮಿ ಎಂದಾಗ ಪಟೇಲರಾದ ಮಾದೇಗೌಡರು ಮಾತನಾಡಲು,
ಇದಕ್ಕೆ ಪೂರಕವಾಗಿ ನಗರದಲ್ಲಿ ರಾಜ್ಯಶಾಸ್ತ್ರ ಪ್ರಾಧ್ಯಾಪಕರಾಗಿರುವ ಗೌಡರ ಮಗ ಅನಂತರಾಜು ದನಿಗೂಡಿಸಿ, ಎರಡು ಜನಾಂಗದ ಹಿರಿಯರೇ, ಸಂವಿಧಾನದ ಅಡಿಯಲ್ಲಿ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ, ಸ್ಥಾನಮಾನ, ಅವಕಾಶ, ವಿಚಾರಗಳ ಸಮಾನತೆಯನ್ನು ಮಾಡಿಕೊಟ್ಟಿದೆ.
ಇದಕ್ಕೆ ಪೂರಕವಾಗಿ ನಗರದಲ್ಲಿ ರಾಜ್ಯಶಾಸ್ತ್ರ ಪ್ರಾಧ್ಯಾಪಕರಾಗಿರುವ ಅನಂತರಾಜು ದನಿಗೂಡಿಸಿ, ಎರಡು ಜನಾಂಗದ ಹಿರಿಯರೇ, ಸಂವಿಧಾನದ ಅಡಿಯಲ್ಲಿ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ, ಸ್ಥಾನಮಾನ, ಅವಕಾಶ, ವಿಚಾರಗಳ ಸಮಾನತೆಯನ್ನು ಮಾಡಿಕೊಟ್ಟಿದೆ.
ಇದು ದೇಶದ ಸರ್ವರು ಜಾತಿ ಮತಗಳ ಭೇದವಿಲ್ಲದೆ ಪಾಲಿಸಲೇಬೇಕು.
ಇದು ದೇಶದ ಸರ್ವರು ಜಾತಿ ಮತಗಳ ಭೇದವಿಲ್ಲದೆ ಪಾಲಿಸಲೇಬೇಕು.
ಯಾಕೆಂದರೆ ಯಾವುದೇ ದೇವಸ್ಥಾನಗಳು ಜಾತಿಗೊಂದರಂತೆ ಇದ್ದರೂ ಸಹ ಜನಸಂಖ್ಯೆಗೆ ಅನುಗುಣವಾಗಿ ಮುಜರಾಯಿ ಇಲಾಖೆಗೆ ಒಳಪಟ್ಟ ದೇವಸ್ಥಾನಗಳು ಸರ್ವರಿಗೂ ಸಮಾನತೆಯ ಅವಕಾಶವನ್ನು ನೀಡುವುದರಿಂದ ಎಲ್ಲರಿಗೂ ದರ್ಶನಕ್ಕೆ ಅವಕಾಶವಿರುತ್ತದೆ.
ಯಾಕೆಂದರೆ ಯಾವುದೇ ದೇವಸ್ಥಾನಗಳು ಜಾತಿಗೊಂದರಂತೆ ಇದ್ದರೂ ಸಹ ಜನಸಂಖ್ಯೆಗೆ ಅನುಗುಣವಾಗಿ ಮುಜರಾಯಿ ಇಲಾಖೆಗೆ ಒಳಪಟ್ಟ ದೇವಸ್ಥಾನಗಳು ಸರ್ವರಿಗೂ ಸಮಾನತೆಯ ಅವಕಾಶವನ್ನು ನೀಡುವುದರಿಂದ ಎಲ್ಲರಿಗೂ ದರ್ಶನಕ್ಕೆ ಅವಕಾಶವಿರುತ್ತದೆ.
ಹಾಗಾಗಿ ವಿರೋಧ ವ್ಯಕ್ತಪಡಿಸಿದವರು ಕಾನೂನಿನ ಶಿಕ್ಷೆಯನ್ನು ಎದುರಿಸಬೇಕಾಗುತ್ತದೆ.
ಹಾಗಾಗಿ ವಿರೋಧ ವ್ಯಕ್ತಪಡಿಸುವವರು ಕಾನೂನಿನ ಶಿಕ್ಷೆಯನ್ನು ಎದುರಿಸಬೇಕಾಗುತ್ತದೆ.
ಇನ್ನು ನಿಮ್ಮ ತಿಳುವಳಿಕೆಯ ಮಟ್ಟದಲ್ಲಿ ಹೇಳೋದಾದರೆ, ದೊಡ್ಡ ಬಂಗಲೆ ಕಟ್ಟಿಸಿದ, ಫೋನ್ ತಗೊಂಡ, ಸಲೂನ್ಗೆ ಬರೋದು ಬೇಡ, ನಮ್ಮ ಮಕ್ಕಳ ಜೊತೆಯಲ್ಲಿ ಅವರ ಮಕ್ಕಳು ಹೋಗೋದು ಬೇಡ, ಈ ರೀತಿಯ ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳ ಮಾಡಿ ಗಲಾಟೆಯಾಗಿ ಪರಸ್ಪರ ಒಡೆದಾಡಿ ಯಾರಾದರೂ ಸತ್ತರೆ ನಮ್ಮ ಊರಿನ ಮರ್ಯಾದೆ ಗೌರವ ಹೋಗಿ ಗಂಡಸರ ದಿಕ್ಕಿಲ್ಲದೆ ಕೆಲವು ಮನೆಗಳು ಹಾಳಾಗುತ್ತವೆ ಹೊರತು ಬೇರೇನೂ ಆಗೋದಿಲ್ಲ.
ಇನ್ನು ನಿಮ್ಮ ತಿಳುವಳಿಕೆಯ ಮಟ್ಟದಲ್ಲಿ ಹೇಳೋದಾದರೆ, ದೊಡ್ಡ ಬಂಗಲೆ ಕಟ್ಟಿಸಿದ, ಫೋನ್ ತಗೊಂಡ, ಸಲೂನ್ಗೆ ಬರೋದು ಬೇಡ, ನಮ್ಮ ಮಕ್ಕಳ ಜೊತೆಯಲ್ಲಿ ಅವರ ಮಕ್ಕಳು ಹೋಗೋದು ಬೇಡ, ಈ ರೀತಿಯ ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳ ಮಾಡಿ ಗಲಾಟೆಯಾಗಿ ಪರಸ್ಪರ ಒಡೆದಾಡಿ ಯಾರಾದರೂ ಸತ್ತರೆ ನಮ್ಮ ಊರಿನ ಮರ್ಯಾದೆ ಗೌರವ ಹೋಗಿ ಗಂಡಸರ ದಿಕ್ಕಿಲ್ಲದೆ ಕೆಲವು ಮನೆಗಳು ಹಾಳಾಗುತ್ತವೆ ಹೊರತು ಬೇರೇನೂ ಆಗೋದಿಲ್ಲ.
ನಾವು ಇಂದು ವಿದ್ಯಾವಂತರಾಗಿ ಪ್ರತಿಯೊಂದನ್ನು ವೈಚಾರಿಕವಾಗಿ ಯೋಚಿಸಬೇಕಿದೆ.
ನಾವು ಇಂದು ವಿದ್ಯಾವಂತರಾಗಿ ಪ್ರತಿಯೊಂದನ್ನು ವೈಚಾರಿಕವಾಗಿ ಯೋಚಿಸಬೇಕಿದೆ.
ಓದು ಬರಹ ಅರಿಯದ ನಿಮ್ಮ ತಂದೆ ತಾಯಿಗೆ ಅದನ್ನು ತಿಳಿಸಬೇಕಿದೆ.
ಓದು ಬರಹ ಅರಿಯದ ನಿಮ್ಮ ತಂದೆ ತಾಯಿಗೆ ಅದನ್ನು ತಿಳಿಸಬೇಕಿದೆ.
ಮನುಷ್ಯರನ್ನು ಮನುಷ್ಯರಾಗಿ ಕಾಣುವುದನ್ನು ಕಲಿಯಬೇಕಿದೆ.
ಮನುಷ್ಯರನ್ನು ಮನುಷ್ಯರಾಗಿ ಕಾಣುವುದನ್ನು ಕಲಿಯಬೇಕಿದೆ.
ನಮ್ಮ ಮಕ್ಕಳ ಪೀಳಿಗೆಯಲ್ಲಿ ಅದನ್ನು ಬೆಳೆಸಿ ಉಳಿಸಬೇಕಿದೆ ಎಂದಾಗ ಅವನ ಮಾತಿಗೆ ಊರಿನ ಜನರು ಕಣ್ತೆರೆದು ಮನಸ್ಸು ಮರುಗಿ ಜನರ ಮುಖದ ನಗೆಯು ಪಟೇಲರ ಕಣ್ಣಂಚಲ್ಲಿ ಆನಂದ ಬಾಷ್ಪ ಹರಿಸಿತು.
ನಮ್ಮ ಮಕ್ಕಳ ಪೀಳಿಗೆಯಲ್ಲಿ ಅದನ್ನು ಬೆಳೆಸಿ ಉಳಿಸಬೇಕಿದೆ ಎಂದಾಗ ಅವನ ಮಾತಿಗೆ ಊರಿನ ಜನರು ಕಣ್ತೆರೆದು ಮನಸ್ಸು ಮರುಗಿ ಜನರ ಮುಖದ ನಗೆಯು ಪಟೇಲರ ಕಣ್ಣಂಚಲ್ಲಿ ಆನಂದ ಬಾಷ್ಪ ಹರಿಸಿತು.
ಧನ್ಯವಾದಗಳು.
ಧನ್ಯವಾದಗಳು.